ನಮಸ್ತೆ ವೀಕ್ಷಕರೇ, ಕರಾವಳಿ ಕಿಚನ್ ಇದು ಕರಾವಳಿಯ ವಿಭಿನ್ನ ಖಾದ್ಯಗಳ ಸವಿರುಚಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೈಶಾಲಿ. ಇವತ್ತು ನಾವು ಬಂದಿರುವಂಥದ್ದು ಮಮತಾ ಅವರ ಮನೆಯಲ್ಲಿ. ಸೊ ಅವರು ನಮಗೋಸ್ಕರ ಅಂತಲೇ ಒಂದು ವೆರೈಟಿ ಆದಂಥ ರೆಸಿಪಿಯನ್ನು ಟ್ರೈ ಮಾಡಲಿಕ್ಕೆ ರೆಡಿಯಾಗಿ ಬಂದಿದ್ದಾರೆ. ಸೊ ಅದೇನು ರೆಸಿಪಿ ಅಂತ ನಾವು ಅವ್ರ ಹತ್ರನೇ ಕೇಳುವ. ಅದಕ್ಕಿಂತ ಮುಂಚೆ ಅವರನ್ನು ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಏನು ಸೊಲ್ಲಾರ್?
ಓಕೆ.
ಓಕೆ, ವಾ ರೆಸಿಪಿನ ಮಲ್ತೊಂದುಲ್ಲ ರೀ?
ಯಾನ್ ಬದನೆಕಾಯಿ ಎಣ್ಣೆಕಾಯಿ ಪಂದ್ ಅವೇನ್ ಮಲ್ತೊಂದುಲ್ಲೆ, ಒಂಚೂರು ನಾರ್ತ್ ಕರ್ನಾಟಕ ಸೈಡ್ ರೆಸಿಪಿ.
ಓಕೆ, ನಾರ್ತ್ ಕರ್ನಾಟಕದ
ಐಕ್ ನಮ್ಮನ ತುಳುವೆರ್ನ ಒಂಚೂರು ಟಚ್ ಕೊರ್ಕ ಪಂದ್.
ಟಚ್ ಕೊಡ್ತಾರೆ. ಸೊ ಐಟ್ಲ ಒಂಚೂರು ವಿಭಿನ್ನತೆ.
ಹಾಂ
ಅಂಚಿರ್ದ ನಾರ್ತ್ ಕರ್ನಾಟಕ ಸ್ಟೈಲ್ ದಾಡಿ ಇಷ್ಟ ತಿನ್ಪ, ಇಂಚಿರ್ದ ನಮ್ಮ ತುಳುವೇರ್ನ ಸ್ಟೈಲ್ ದಾದೊಂಡು ಅವೆಲ್ಲ ತಿನ್ಪ.
ಅಕಲ್ನ ರೆಸಿಪಿಗೆ ನಮ್ಮನ ಚೂರು ರೆಸಿಪಿನ ಆ್ಯಡ್ ಮಲ್ತುದು ಮಲ್ಪುಗ ಪಂದ್.
ಓಕೆ, ಯಾವ ಫಸ್ಟ್ ಟೈಮ್ ಕೇನುನು ಈ ರೆಸಿಪಿದ ಪುದರ್ ಆ್ಯಂಡ್ ಈ ರೆಸಿಪಿನ. ಸೊ ಎಂಚ ಉಂಡು ಪನ್ಪಿನ ಕ್ಯೂರಿಯಾಸಿಟಿ ಎಂಕ್ಲ ಉಂಡು. ಸೊ ಅಂಚ ಫಸ್ಟ್ ಶುರು ಮಲ್ಪ.
ಹಾಂ ಸರಿ.
ಮ್ಯಾಮ್, ಈ ಒಂಜಿ ರೆಸಿಪಿ ಮಲ್ಪರೆ ದಾದ ಮತ್ತೆ ಇಂಗ್ರೀಡಿಯೆಂಟ್ಸ್ ಪಾಡೋಡು ನಮ್ಮ?
ಉಂದೆಕ್ ನುಂಗೆಲ್ ಮುಂಚಿ, ಐಕ್ ಗರಂ ಮಸಾಲ, ತೆಂಗಿನಕಾಯಿ ಕಾಯಿ ತುರಿಲ, ಒಂದು ಪುಳಿಲ, ಒಂದು ಯಾನ್ ಕುಡ್ಲದೇನೆ ಆ್ಯಡ್ ಮಲ್ತೊಂದುಲ್ಲೆ ರಡ್ಡ್.
ಹ್ಞೂ, ಹುಳಿ. ಓಕೆ. ಹ್ಞೂ ಹ್ಞೂ
ಐಕ್ ಬೊಕ್ಕ ಬೊಲ್ದು ಎಳ್ಳು ಬರ್ಪುಂಡತೆ ಅವು, ಕೊತ್ತಂಬರಿ, ಬೆಲ್ಲ, ಜೀರಿಗೆ, ನೆಲಗಡಲೆ, ನೀರುಳ್ಳಿ, ಟೊಮೆಟೊ.
ಹ್ಞೂ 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 ನೀರುಳ್ಳಿ ಟೊಮೆಟೊ ಒಂಚೂರು ಮಸ್ತ್ ಬೋಡ ಉಪ್ಪುನ.
ಒಂತೊಂತೆ ಬೋಡಾಪುಂಡು.
ಹ್ಞೂ ಹ್ಞೂ
ಐಕ್ ಬೊಕ್ಕ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಉಪ್ಪು, ಎಣ್ಣೆ, ಮಂಜಲ್ದ ಬೊಟ್ಟು, ಬದನೆಕಾಯಿ.
ಮಸಾಲೆ ಪುಡಿ ಬೊಕ್ಕ ಬಟಾಣಿ ಅವು ನಮಕ್ ಮೇನ್.
ಹಾಂ.
ಓಕೆ, ಅಪ್ಪಣ ಇತ್ತೆ ನಮ್ಮ ಸುರುಕ ದಾದ ಮಲ್ಪೊಡು?
ಸುರುಕು ಎಂಕ್ ಉಂದೆನ್ ಮಾತ ರೋಸ್ಟ್ ಮನ್ಪರೆ ಉಂಡು, ಎಳ್ಳುಂದು ಮಾತ ಅವೇನು ರೋಸ್ಟ್ ಮಲ್ತೊನ್ವೆ, ಎಳ್ಳು, ನೆಲಗಡಲೆ ಪೂರ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ, ಸೇತು ಪ್ರಮಾಣದ ತೆಲ್ ಬೋಡು ನಮಕ್?
ಗ್ಯಾಸ್ ಆನ್ ಮಲ್ಪುವೆ. ಒಂದೊಂಜಿ ಸ್ಪೂನ್ ದಾತ್ ಪಾಡ್ಕ ಪಂಡ ಒಂದು ಟೇಸ್ಟ್ ಬರ್ಪುಂಡು ಐಕ್.
ಓಕೆ, ಬೊಲ್ದು ಎಳ್ಳುವೆ ಪಾಡುಡೆ ನಮ್ಮ ಒಂಜಿ ಕಪ್ಪು ಎಳ್ಳು ಬರ್ಪುಂಡು ಅವುಲ ಯೂಸ್ ಮಲ್ಪೊಲಿಯ?
ಬೊಲ್ದು ಪಾಂಡ ಟೇಸ್ಟ್ ಜಾಸ್ತಿ ಐಟೆಲ.
ಹ್ಞೂ, ಕಪ್ಪು ಎಳ್ಳುಲ ಪಾಡುವೆರ್.
ಪಾಡೊಲಿ, ಅವು ಚಿಕ್ಕ ಪಾಡೊಲಿ.
ಹಾಂ,
ನೆಲಗಡಲೆ ಒಂಜಿ 4 ಸ್ಪೂನ್ ಪಾಡ್ವೆ.
ಓಕೆ. ಹ್ಞೂ
ಯಾವುಂಡು ಒಂಜಿ ಉಂದೆಕ್ ಪ್ಲೇಟಿಗೆ ಪಾಡೊಂದು. ಹಾಂ, ಚೂರು ಚೂರು ಎಣ್ಣೆ ಪಾಡೊಂದು
ಸೇತು ಸ್ಪೂನ್.
ಒಂಜಿ ಸ್ಪೂನ್ ಅವಿಕ್ ಜಸ್ಟ್ ಫ್ರೈ ಮನ್ಪರೆ.
ಹಾಂ,
ನೀರುಳ್ಳಿಲ ಟೊಮೆಟೊ ಪೂರ ಫ್ರೈ ಮನ್ಪರೆ.
ಏತ್ ಕಂಡ ನೀರುಳ್ಳಿ ಪಾಡ್ದಾರ?
ನೀರುಳ್ಳಿ ರಡ್ಡ್ ಕಂಡೆ ಪಾಡೊಂದು.
ಹ್ಞೂ ಹ್ಞೂ
ಐಕ್ ಶುಂಠಿ, ಉಂದು ಗ್ಯಾಸ್.
ಬೆಳ್ಳುಳ್ಳಿ ಪಾಡ್ವೆ ಐನ್.
ಹ್ಞೂ
ಟೊಮೆಟೊ ರಡ್ಡ್.
ಹ್ಞೂ
ಒಂಜಿ ಪುಂಡಿದಾತ್ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು. ಇಲ್ಲಲ್ಲಿ ಮಾತ ಈ ರೆಸಿಪಿನ ಮಲ್ದಾರ ಮ್ಯಾಮ್?
ಹಾಂ.
ಆಲ್ಮೋಸ್ಟ್ ಜನ ಬದನೆನ ಹೇಟ್ ಮಲ್ಪೆರ್.
ಹಾಂ, ಆ್ಯಕ್ಚುಲಿ ಎಂಕ್ಲೆ ಇಲ್ಲಡ್ ಅಂಚೆನೆ ಏರ್ಲ ಬದನೆ ತಿನ್ಪುಜೆರ್.
ಹಾಂ ಹಾಂ
ಸೊ ಐಕ್ ಉಂದು ರೆಸಿಪಿನ್ ಟ್ರೈ ಮಲ್ತಿನಿ, ಇತ್ತೆ ತಿನ್ಪೆರ್ ಮಾತೆರ್ಲ.
ಹಾಂ ಹಾಂ ಹಾಂ. ಸೊ ಇಂಚ ಸಾಂಬಾರ್ಗ್ ಮಾತ ಬದನೆ ಪಾಡ್ಡ ಅವೆನ್ ಜೊತೆ ಬರಿಕೆ ದೀಪುನಕುಲೇ ಜಾಸ್ತಿ.
ಹಾಂ
ಸೊ ಇಂಚಿನ ಮಾತ ಮಂತ್ ಕೊರುಂಡ ಎಡ್ಡೆ ಎಡ್ಡೆ ತಿನೊಲಿ.
ಹಾಂ, ಉಂದು ಚಪಾತಿಗ್ ಪೂರ ಎಡ್ಡೆ ಆಪುಂಡು, ಚಪಾತಿ ರೊಟ್ಟಿಗ್ ಪೂರ.
ಹಾಂ ಹಾಂ. ಹ್ಞೂ ಹ್ಞೂ. ಇರ್ನ ಇಲ್ಲ ಪೆರ್ಮುದೆಡೆನೆ?
ಹಾಂ, ಪೆರ್ಮುದೆ.
ಹ್ಞೂ. ಏರ್ ಮಾತುಲ್ಲಾರ್ ಮ್ಯಾಮ್ ಇಲ್ಲ?
ಇಲ್ಲಡ್ ಯಾನ್, ಎನ್ನ ಹಸ್ಬೆಂಡ್, ಎನ್ನ ಬಾಲೆ, ಮಾಮ ಮಾಮಿ.
ಹ್ಞೂ. ಬಾಲೆ ದಾದ ಮಲ್ಪುನ? ಎಲ್ಯ ಬಾಲೆನಾ?
ಬಾಲೆಗ್ 1 ಇಯರ್ 10 ಮಂತ್ ಆಂಡ್.
ಹಾಂ, ಮಸ್ತ್ ಎಲ್ಯ ಬಾಲೆ. ಸೊ ಅಟಿಲ್ ಮಾತ ಈರೆ ಮಲ್ಪುನಾ ಇಲ್ಲಲ್ಲ?
ಯಾನ್ಲ ಮನ್ಪೆ, ಮಾಮಿಲ ಮನ್ಪು.
ಹಾಂ ಹಾಂ. ಈರ್ ಒಲ್ಪ ಕಲ್ತಾರ್ ಮ್ಯಾಮ್ ಈ ಒಂಜಿ ರೆಸಿಪಿನ?
ಉಂದು ಆ್ಯಕ್ಚುಲಿ ಎನ್ನ ಕಸಿನ್ ಸಿಸ್ಟರ್ ಪನ್ಪಿನಿ.
ಹ್ಞೂ
ಆಲ್ ಬ್ಯಾಂಗ್ಳೂರುಡು ಜಾಬ್ ಮಲ್ತೊಂದುಲ್ಲೋಲು.
ಹ್ಞೂ ಹ್ಞೂ
ಸೊ ಅಲ್ಪ ಆಲ್ ಟ್ರೈ ಮಲ್ದಿನ ರೆಸಿಪಿನ್ ಆಲ್ ಎಂಕ್ ಪಂಡಿ, ಟ್ರೈ ಮಲ್ತ್ ತೂಲೆ ಎಂಚ ಆಪುಂಡು ಪಂದ್.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ. ಓಕೆ, ಇರೆಗ್ ಇಷ್ಟ ಆಂಡ್.
ಹಾಂ, ಎಂಕ್ಲ ಇಷ್ಟ ಆಂಡ್, ಐಕ್ ಯಾನ್ಲ ಮನ್ಪೆ.
ಹ್ಞೂ ಹ್ಞೂ ಹ್ಞೂ
ಯಾನ್ ಅಡಿಗೆ ಮನ್ಪರೆ ಪೋಪೆ ಪನ್ನೆ ಆಲೇ ಪನ್ನಿ, ಅವೇನ್ ಈರ್ ಮಲ್ಪುಲೆ, ಮಾತೆರೆಗ್ ಇಷ್ಟ ಆಪುಂಡು ಪಂದ್ ಪನ್ನೆ ಆಲ್.
ಹ್ಞೂ ಹ್ಞೂ. ಹಾಂ ಹಾಂ.
ಆಪುಂಡು ಬೊಕ ಉಂದೊಂಚೂರು ಚೌಲಿ ಆವರೆ ಪಾಡ್ವೆ.
ಹ್ಞೂ. ಓಕೆ
ಇತ್ತೆ ಒಂಚೂರು ಎಣ್ಣೆ ಪಾಡ್ದು ನಮ ಬದನೆನ್ ಫ್ರೈ ಮಲ್ತೊನ್ಕ.
ಓಕೆ, ಎಣ್ಣೆಲ್ಲ.
ಉಂದೆಕ್ ಒಂಚೂರು ಎಣ್ಣೆ ಜಾಸ್ತಿ ಬೋಡು.
ಹ್ಞೂ ಹ್ಞೂ. ಒಂಜಿ ಏತ್ ಸ್ಪೂನ್ ಬೋಡ ಅಂದಾಜ್?
ಒಂಜಿ 10 ಸ್ಪೂನ್ ಮುಟ್ಟ ಪಾಡ್ವೆ.
ಓಕೆ. ತಾರದೆಣ್ಣೆ ಪಾಡೋಡು ಅತ್ತ ನಮ್ಮ ರಿಫೈನ್ಡ್ ಪಾಡೋಲಿಯಾ?
ಹಾಂ, ತಾರದೆಣ್ಣೆ.
ತಾರದ.
ತಾರದೆಣ್ಣೆ ಪಾಡ್ಂಡ ಟೇಸ್ಟ್ ಶೋಕ್ ಬರ್ಪುಂಡು.
ಈ ರಾಜಿ ಬದನೆ ದೆತ್ತೊಂದಾರತೆ?
ಹಾಂ,
ಕುಡೊಂಜಿ ಪಚ್ಚೆ ಬಜನೆ ತಿಕ್ಕೊಂಡತೆ ಅವುಲ ಆ್ಯಡ್ ಸೇರ್ಪದ್ ಮನ್ಪೊಲಿ ಅತ್ತ ಇಂಚಿನನೆ ಕಲರ್ದ ಬೋಡು?
ಅವುಲ ಮಲ್ಪೊಲಿ ನಮಕ್ ಪಂಡ ಎಲ್ಯ ಬದನೆಕಾಯಿ ಬೋಡು.
ಹಾಂ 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 ಹಾಂ.
ಪಂಡ ಇಡೀ ಬದನೆಕಾಯಿನ್ ಕಟ್ ಮಲ್ತ್ ನಮ ಮಲ್ಪುನತೆ.
ಹ್ಞೂ ಹ್ಞೂ.
ಅಡೆಗೆ ಯಾನ್ ಚೂರು ಚೂರು ಪೀಲ್ ಮಲ್ತೆ ಪಾಡ್ದೆ.
ಹಾಂ ಹಾಂ.
ಇಡೀ ಇಡೀ ಉಂಡತೆ.
ಹ್ಞೂ ಹ್ಞೂ
ಇರೆಗ್ ಪಚ್ಚೆ ಬದನೆಕಾಯಿ ಜಾಸ್ತಿ ಮಲ್ಲ ಮಲ್ಲ ಬರ್ಪುಂಡು, ಎಲ್ಯ ಬರ್ಪುಜಿ.
ಹ್ಞೂ ಹ್ಞೂ. ಸೊ ಅವೇನ್ ಇಂಚ ಉಪ್ಪುದ ನೀರು ಮಂಜದ ನೀರು ದಾಲ ಪಾಡ್ದಿಯರುಂಡ ಮ್ಯಾಮ್ ನೆಡ್ ದುಂಬು? ಹ್ಞೂ
ಯಾನ್ ಪಂಡ ನೀರುಡು ಚೂರು ಪಾಡ್ದಿಯೆ, ಉಪ್ಪು ಮಂಜಲ್ ಪಾಡ್ದ್ ಚೂರು ಪಾಡ್ದಿಯೆ.
ಹ್ಞೂ ಹ್ಞೂ.
ಪಂಡ ಐತ ಕೈತ ಅಂಶ ಉಪ್ಪುಂಡತೆ, ಐಕ್ ಪಾಡ್ದಿಯೆ ಒಂಚೂರು.
ಅಂದ್ ಹ್ಞೂ ಹ್ಞೂ. ಬೇರೆ ಮಸ್ತ್ ಟೈಮ್ ದೆತೊಂಡ ಉಂದು ಅದು ಬೇಗ?
ಇಜ್ಜಿ, ಬೇಗ ಬೇಯ್ಪುಂಡು. ನಮ್ಮ ಕಲರ್ ಚೇಂಜ್ ಆವೊಂದು ಬನ್ನಗ ಆಪುಂಡು.
ಹ್ಞೂ ಹ್ಞೂ. ಬ್ರೌನ್ ಟೈಪ್.
ಫುಲ್ ಈ ಕಲರ್ ಬರ್ಪುಂಡು ಬ್ರೌನ್ ಕಲರ್.
ಹಾಂ ಹಾಂ. ಬ್ರೌನ್ ಬ್ರೌನ್ ಆವಡ್. ಹ್ಞೂ. ದುಂಬುಡು ದಿಂಚಲ ಅಡಿಗೆ ಮಾತ ಮಲ್ತೊಂದಿತ್ತಾರ ಮ್ಯಾಮ್?
ಎಂಕ್ ಪಂಡ ಅಡಿಗೆ ಮಲ್ಪುನು ಪಂಡ ಇಷ್ಟ.
ಹಾಂ ಹಾಂ
ಪೊಸ ಪೊಸ ರೆಸಿಪಿ ಎಕ್ಸ್ಪೆರಿಮೆಂಟ್ ಮಲ್ಪುನು ಪಂಡ.
ಹಾಂ. ಸೊ ನೆಕ್ ಪುದರ್ ಈರೆ ದೀತಿನ ಅಥವಾ ಪುದರ್ ಇತ್ತಿನನೇನಾ?
ಇಜ್ಜಿ, ಅವು ಇತ್ತಿನನೆ ಪುದರ್.
ಹಾಂ ಹಾಂ
ಯಾನ್ ಐಕ್ ಒಂಚೂರು ನಮನ ಖಾರ ಪೂರ ಆ್ಯಡ್ ಮಲ್ತಿನಿ.
ಹಾಂ ಹಾಂ. ಇಂಗ್ರೀಡಿಯೆಂಟ್ಸ್ ಮಾತ್ರ ಆ್ಯಡ್ ಮಲ್ದಿರಿ ಇರ್ನ ಒಂಜಿ ಸ್ಟೈಲಡ್.
ಈ ಉತ್ತರ ಕರ್ನಾಟಕದ ಪೂರ ಜಾಸ್ತಿ ಮಲ್ಪುವೆರ್ ಇಂಚನೆ.
ಹ್ಞೂ ಹ್ಞೂ. ಅಂದಂದು ನಂಕ್ ಅಕ್ಲೆನ ಅಲ್ಪ ರೊಟ್ಟಿ ಮಾತ ಜಾಸ್ತಿ ಮಲ್ಪುನಗ ನೆತ್ತೊಟ್ಟಿಗೆ ಮಲ್ತ್ ತಿನ್ಪೆರ್.
ಅಕುಲು ಉಂದೆನೆ ಮಲ್ಪುನತ.
ಹ್ಞೂ ಹ್ಞೂ.
ಒಂಚೂರು ಟೈಮ್ ಪೋಪುನ ಉಂದೆಕ್ ಬದನೆಕಾಯಿ ಬೇಯರ.
ಬೇಯರ
ಬೊಕ್ಕ ಪೂರ ಬೇಗ ಬೇಗ ಆಪುಂಡು.
ಎಂಕುಲು ಅವೇನು ಅಂಚಿಂಚಿ ಮಗುತೊಂದೇ ಉಪ್ಪೊಡತೆ ಅವು ಬೇಯೋಡಾಂಡ.
ಅವು ಪಂಡ ಫುಲ್ ಬೇಯೋಡತ್ತೆ, ಇಜ್ಜಿಂಡ ಒಂಜೇ ಸೈಡ್ ಬೇಯ್ಪುಂಡು.
ಹ್ಞೂ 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 ಹ್ಞೂ.
ಇದು ಆಲ್ಮೋಸ್ಟ್ ಬೇಯ್ತುಂಡು.
ಹ್ಞೂ
ಯಾವ್ದು ನಮ್ಮ ಗ್ರೇವಿ ಪಾಡ್ನಾಗ ಐತೊಟ್ಟಿಗೆ ಬೇಯ್ತುಂಡು.
ಓಕೆ.
ನಮ್ಮ ಇತ್ತೆ ಫ್ರೈ ಮಲ್ತಿತ್ತಿನ ಮಸಾಲೆ ಉಂಡತೆ, ಅವೆ ಮಿಕ್ಸಿಡ್ ಪಾಡೊಂದು.
ಹ್ಞೂ ಹ್ಞೂ ಉಂಟು ಮಾತಾದೆ.
ಎಳ್ಳುದ ನೆಲಗಡಲೆದ
ಓಕೆ.
ಬೊಕ್ಕ ಒಂತೆ ಮುಂಚಿ.
ಚೇತ್ ಮುಂಚಿ ಪಡ.
ಮುಂಚಿ 10 ಮುಟ್ಟ ಯಾನ್ ಉದ್ದ ಮುಂಚಿ ಕುದ್ಯ ಮುಂಚಿ ರಡ್ಲ ದೆತ್ತೊಂದೆ.
ಹ್ಞೂ ಹ್ಞೂ ಓಕೆ. ಸೊ ಏನು ದುಂಬುಗೆ ಫ್ರೈ ಮಲ್ದಾರೆ ಉರಿತ.
ಅವು ಪೂರ ಫ್ರೈ ಮಲ್ತಿತ್ತೆ.
ಹ್ಞೂ
ಬೊಕ್ಕ ಒಂಚೂರು ಜೀರಿಗೆ,
ಅರ್ಧ ಸ್ಪೂನ್ ದಾತಿ. ಹ್ಞೂ ಹ್ಞೂ
ಅರ್ಧ ಸ್ಪೂನ್ ಕೊತ್ತಂಬರಿ ಒಂದು ಸ್ಪೂನ್, ಬೊಕ್ಕ ಒಂಚೂರು ಪುಳಿ,
ಪುಳಿ.
ಬೊಕ್ಕ ತಾರೆ ಚೂರು ಯಾವು
ಚೂರು ತಾರೆ. ಹ್ಞೂ
ಚೂರು ಅರಶಿನ. ಬೊಕ್ಕ ಏಕಡ್ ಫ್ರೈ ಮಲ್ತಿತ್ತಿನ ಮಸಾಲೆ.
ಹ್ಞೂ ಹ್ಞೂ ಸೊ ಖಾರ ಜಾಸ್ತಿ ಬೋಡಿತ್ತಂಡ ಮುಂಚೆ ಜಾಸ್ತಿ ಮಾಡ್ತಾರೆ.
ಮುಂಚಿ ಜಾಸ್ತಿ ಪಾಡೊಡು.
ನೀರ್ದಾಲ್ ನಮ್ಮ ಸೇರ್ಪಾಡು ಬಂದಿಚ್ಚತೆ.
ನೀರು ಬೋಡಾಂಡ ಬೊಕ್ಕ ಪಾಡ್ನಾಂಡ ಇತ್ತೆ ಅವು ಟೊಮೆಟೊ ಒಂಚೂರು ನೀರು ಬುಡ್ಪುಂಡು, ಒಂಚೂರು ನೀರು ಆ್ಯಡ್ ಮಲ್ತೆ.
ಹ್ಞೂ
ಯಾವ ಮಸಾಲೆ
ಮಸಾಲೆ ನೈಸ್ ಸಣ್ಣ ಮಲ್ಪೊಡ ಅತ್ತು ಚೂರು ಮಲ್ತ?
ನೈಸ್ ಸಣ್ಣ ಮನ್ಪೊಡು. ಚೂರು ನೀರುಳ್ಳಿ ಪಾಡೊಂದು.
ಆಲ್ರೆಡಿ ಅಲ್ಪ ಎಣ್ಣೆ ಒರಿದಿಪ್ಪುಂಡು ಐಕೆ ಪಾಡೋಡ.
ಅವೇ ಎಣ್ಣೆ ಪಾಡ್ನ ಚೂರು ಯಾವ
ಸೊ ಒಂಜಿ ನೀರುಳ್ಳಿ ಪಡ ಅರ್ಧ ಅರ್ಧ ಯಾವ.
ಒಂಚೂರು ಅರ್ಧ ನೀರುಳ್ಳಿಲ ಯಾವ ಪಂಡ ಐಕ್ ನಮ ಒಂಚೂರು ಗ್ರೈಂಡ್ ಮಲ್ಪರಲ್ಲ ಪಾಡ್ದಿಪ್ಪುವ ಅಂಚದ ಒಂತೆ ಪಾಂಡ ಯಾವ.
ಓಕೆ. ಹ್ಞೂ ಹ್ಞೂ ಅಂದ. ಸೊ ವಾಂಡಲ ರೆಸಿಪಿ ಮಲ್ಪುನೆಟ್ ಸ್ಪೆಷಲಿಸ್ಟ್ ಆದುಲ್ಲಾರ ಎಡ್ಡೆ ಓವನ್.
ಸ್ಪೆಷಲಿಸ್ಟ್ ಅಂದಿಜ್ಜಿ, ಚೂರು ಚಿಕನ್ ಪೂರ ಮನ್ಪತ್, ಬಿರಿಯಾನಿ ಪೂರ.
ಹ್ಞೂ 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 ಬಿರಿಯಾನಿ.
ಫಂಕ್ಷನ್ ಪೂರ ಉಪ್ಪುನಗ ಬಿರಿಯಾನಿ ಜಾಸ್ತಿ ಮನ್ಪುನು.
ಹಾಂ ಹಾಂ. ಸೊ ಮಾಮಿರ್ದ ಜಾಸ್ತಿ ರಟ್ಟಿಂಗ್ ಕೋನ ಡಿಪ್ಪರೆ ಎಂಚ ಇಲ್ಲಲ್ಲ?
ಅಂಚ ಇಜ್ಜಿ, ಎಂಕುಲು ಒಂಜೇ ಲೆಕ್ಕ ಆಪುಂಡು. ಪಂಡ ಬಾಲೆ ಒರಿ ಬಾಲೆನ್ ತೂವೊನೊಡು ಆಪುಂಡು, ಇಜ್ಜಿಂಡ ಪಿದಯಿ ಪೂರ ಪೋಪೆ.
ಅಂದಂದು. ಹ್ಞೂ ಹ್ಞೂ
ಅಂಚ ಆಯನ ಒರಿ ತೂವೊನ್ನಗ ಒರಿ ಅಡಿಗೆ ಮಲ್ಪುವ.
ಹ್ಞೂ ಹ್ಞೂ ಹ್ಞೂ
ಇಜ್ಜಿಂಡ ಆಯೆ ಜಪ್ಪೊಡು ಎಂಕ್ಲೆಗ್ ಅಡಿಗೆ ಮನ್ಪೊಡ.
ಅಂದು. ಈರುಳ್ಳಿದ ಕಲರ್ ಚೇಂಜ್ ಆವಡತೆ. ಹ್ಞೂ
ಒಂಚೂರು ಬ್ರೌನ್ ಕಲರ್ ಬರೊಡು, ಬೊಕ್ಕ ಗ್ರೇವಿ ಪಾಡ್ಕ.
ಹ್ಞೂ ಹ್ಞೂ
ಇಜ್ಜಿಂಡ ಅವು ನೀರುಳ್ಳಿ ಪಜ್ಜಿ ವಾಸನೆ ಬರ್ಪುಂಡು.
ಹ್ಞೂ ಅಂದ.
ಇತ್ತೆ ಈ ಗ್ರೇವಿ ಆ್ಯಡ್ ಮಲ್ಪು.
ಹ್ಞೂ ಹ್ಞೂ ನೀರ್ದ ಸೇರ್ಪಾರ ಉಂಡೆ ಮ್ಯಾಮ್?
ಅಂದ್ ಒಂಚೂರು ಮಿಕ್ಸಿಂಗ್ ಬೊಕ ಒಂಚೂರು ನೀರು ಪಾಡ್ದು ಪಾಡು.
ಹ್ಞೂ ಹ್ಞೂ
ಉಪ್ಪುಲ ಪಾಡ್ದಿತ್ತೆ.
ಹ್ಞೂ ಒಂಜರೆ ಸ್ಪೂನ್ ತತ್ತ.
ನಮಕ್ ಮುಂಚಿ ಬೇಕಾ ಅದು ಪಾಡು.
ಹ್ಞೂ ಹ್ಞೂ ಸೊ ಬೊಕ್ಕ ನೆಕ್ಕೆ ಬದನೆ ನಮ್ಮ ಆ್ಯಡ್ ಮಲ್ಪುನು.
ಒಂಚೂರು ಗ್ರೇವಿ
ಹ್ಞೂ ಹ್ಞೂ
ಒಂಚೂರು ಕೊದಿ ಬಂದಾಗ ಬದನೆ ಆ್ಯಡ್ ಮಲ್ಪುನ. ಮಸ್ತ್ ದಪ್ಪ ಉಪ್ಪುನ ದಿಂಚಿ ಒಂಚೂರು ನೀರು ನೀರು ತಲಕ ಇತ್ತು ನಾನು ನಮಕ್ ಚಪಾತಿ ಪೂರ ತಿಂಡ್ರೆ ಎಡ್ಡೆ ಆಪುಂಡು.
ಹ್ಞೂ ಹ್ಞೂ ಅಂದಂದು ಯೂಶ್ವಲಿ ನಮ್ಮ ಇಂಚ kudla ಸೈಡ್ ಮಾತ ಪನ್ನಗ ತಾರಾಯಿ ಮಾತ ನಮ್ಮ ಕಜಿಪುಗು ಮಾತ ಜಾಸ್ತಿ ಪಾಡುವ. ಸೊ ಒಂದೇಕ್ ನಮ್ಮ ಆತ ತಾರೆ ಪಾಡೋಡು ಪಂದಿತ್ತು.
ಆತ್ ಪಾಡುಜ ಉಂದೆಕ್ ನಿಜವಾದ ಅಕುಲು ಪಾಡ್ನೆ ಇಜ್ಜಿ.
ಹ್ಞೂ ಹ್ಞೂ
ನಮ್ಮ ಒಂಚೂರು ನಮನ ಆ್ಯಡ್ ಮಲ್ಪುನ ಅದು ತಾರಾಯಿದ ಪೇರ್ ತಿತ್ತದ್ಲ ಪಾಡೊಲಿ ಅವ್ಲ ಶೋಕ್ ಆಪುಂಡು ಪಾಡ್ನ.
ಓಕೆ. ಹ್ಞೂ ಹ್ಞೂ
ನಮಕ್ ಟೈಮ್ ತಿಕ್ಕಿಲಕ್ಕ ಎಂಕ್ಲೆ ಪಂಡ ಆತ ಟೈಮ್ ತಿಕ್ಕುಜಿ ಬಾಲೆ ಎಲ್ಲಿ ಆತೆ ಎಂಕುಲು ಏತ್ ಈಸಿಡ್ ಮಲ್ಪರ ಆಪುಂಡು ಆತ್ ಈಸಿಡ್ ಮಲ್ತೊಂದು ನಮಕ್ ಟೈಮ್ ಉಂಡು ಪಂದ್ ತಾರಾಯಿದ ಪೇರ್ ದೆತ್ತುದು ಅಂಚ ಮನ್ಪೊಲಿ.
ಹ್ಞೂ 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 ಸೊ ಬದನೆ ಇಡೀ ಇಡೀ ಇಪ್ಪುಂಡು ಅವೇ ನಮ್ಮ.
ಇಡೀ ಇಡೀ ಕೊದ್ಯೊಂದು ಬರ್ತುಂಡು.
ಹ್ಞೂ ಹ್ಞೂ ಕಾಂಡೆ ಚಾಗ್ ಮಾತ ಚಪಾತಿ ಪರೋಟ ಅಂಚ ಮಾತ ಇತ್ತಂಡ ಐತೊಟ್ಟಿಗೆ ನಮ್ಮ ರಪ್ಪ ಮಲ್ತದ ತಿನ್ನೋಡು.
ಕೊದ್ಯೊಂದು ಬರ್ಪುಂಡು.
ಹ್ಮ್ ಹ್ಮ್.
ಚೂರು ಮೆಲ್ಲ ದೀಪ ಒಂಚೂರು ರಫ್ ಉಂಡು.
ಹ್ಮ್ ಹ್ಮ್.
ನಾನು ಬದನೆಕಾಯಿ ಆ್ಯಡ್ ಮಲ್ಪುಗ ಐಕ್.
ಸೊ ಅವೇನು ನಮ್ಮ ಎಣ್ಣೆಡ್ ಫ್ರೈ ಮಾಡ್ತೀನಿ ಆ ಥರ ಬದನೆಲ್ಲ ರುಚಿ ಆದಿಪ್ಪು.
ಹಾಂ, ನಾನಿತ್ತೆ ಅವು ಜಾಸ್ತಿ ಬೇಯೋಡು ಪಂತಲ ಇಜ್ಜಿತ್ತೆ, ನಾನು ಆಲ್ರೆಡಿ ಬೇಯ್ತುಂಡು ಅದೇ.
ಹ್ಮ್. ಹ್ಮ್.
ಜಸ್ಟ್ ಗ್ರೇವಿ ತೊಟ್ಟಿಗೆ ಅವು ಚೂರು ಮುಚ್ಚಳ ದೀತೆ ಎಡೆಗೆ.
ಹ್ಮ್. ಸೊ ಒಂಚೇತು ಒಂಚೂರು 2 ನಿಮಿಷ ಬೇಯೋಡೆ ಎಂಚ?
ಹಾಂ, ಯಾ, 2 ನಿಮಿಷ.
ಸೊ ಎಂಕಿ ಗ್ರೇವಿ ತೂನಕ ಪನ್ನೀರ್ದ ಮಾತ ಅಂಚನೆ ಗ್ರೇವಿ ಮನ್ಪರೆ ಬರ್ಪುಂಡು ಅಂತ.
ಹಾಂ, ಅಂಚೆನೆ ಗ್ರೇವಿ ಬರ್ಪುಂಡು ಅಂಚ. ಐಕ್ ನಮ್ಮ ಕ್ಯಾಶು ಪೂರ ಆ್ಯಡ್ ಮಲ್ಪ, ಉಂದೆಕ್ ಕ್ಯಾಶು ಪಾಡುಜ, ನೆಲಗಡಲೆ ಈ ಎಳ್ಳು ಪೂರ ಪಾಡುವ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಸೊ ಎಳ್ಳು ದಾಯಿಗೋಸ್ಕರ ಪಾಡುನ ಪಂಡ ಕ್ಯಾಶ್ ಪಾಡಂದಿನ ಬದಲ್ಗಾದ ಎಳ್ಳು ಪಾಡುನ?
ಅತ್ತು ಐಟ್ ಒಂಜಿ ನಾರ್ತ್ ಕರ್ನಾಟಕದಲ್ಲಿ ಜಾಸ್ತಿ ಯೂಸ್ ಮನ್ಪುವೆರ್ ಎಳ್ಳುನು ಐಕ್.
ಎಳ್ಳು, ಓಕೆ. ಹ್ಮ್ ಹ್ಮ್.
ಬೊಕ್ಕೊಂಜಿ ಐಟ್ ನಮಕ್ ಕ್ಯಾಲ್ಸಿಯಂ ಪೂರ ತಿಕ್ಕುಂಡು.
ಹ್ಮ್ ಹ್ಮ್.
ಎಳ್ಳು ನಮಕ್ ಎಡ್ಡೆ ದೇಹಕ್ಕೆ.
ಹ್ಮ್ ಹ್ಮ್.
ನಮಕ್ ಇಂಚ ಎಳ್ಳು ತಿಂಡ್ರೆ ಆಪುಜಿ, ಜಸ್ಟ್ ಉಂದೆಟೊಟ್ಟಿಗೆ ಆಂಡಲ ಒಂಚೂರು ನಮ್ಮ ತಿಂದು ಪೋಪುಂಡು ಅತೆ, ಐಕೋಸ್ಕರ ಆ್ಯಡ್ ಮಲ್ಪುನು.
ಅಂದ್ ಅಂದ್. ಹ್ಮ್ ಹ್ಮ್. ಸೊ ಕಡಲೆ ಎಲ್ಲ ಅಂಚನೆ ಐಟ್ಲ ಇರೆಗ್.
ಹಾಂ, ಕಡಲೆ ಅವು ನಮ್ಮನ ಜೋಕುಲೆಗ್ ಪೂರ ವೆಯ್ಟ್ ಗೈನ್ ಆವರ ಪೂರ ಮಸ್ತ್ ಬೆನಿಫಿಟ್ ಉಂಡು ಕಡಲೆಡ್ ಎಳ್ಳುಡು ಪೂರ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವು ಕೊದ್ದಿನ ಯಾವ.
ರೆಡಿ ಆಂಡ್.
ಓಕೆ
ಗ್ಯಾಸ್ ಆಫ್ ಮಲ್ಪುಲೆ.
ಓಕೆ
ಮಲ್ಪುಲೆ. ಬದನೆಕಾಯಿ ಎಣ್ಣೆಕಾಯಿ ರೆಡಿ ಆಂಡ್.
ಓಕೆ, ಖಂಡಿತ ಟೇಸ್ಟ್ ಮಲ್ತು ತೂಪೆ.
ಟೇಸ್ಟ್ ಬಂದು ಎಂಚ ಉಂಡು ಪನ್ಲೆ.
ಎಸ್ ವೀಕ್ಷಕರೇ, ನನ್ನ ಕೈಯಲ್ಲಂತೂ ಒಂದು ಸ್ಪೆಷಲ್ ಆದ ರೆಸಿಪಿಯನ್ನು ಮಾಡಿ ಕೊಟ್ಟಿದ್ದಾರೆ. ಸೊ ಇದು ಹೇಗಿದೆ ಅಂತ ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಅದಕ್ಕಿಂತ ಮುಂಚೆ ಹೇಗೆ ಮಾಡ್ಕೊಂಡು ಬಂದರು ಅಂತ ರೀಕ್ಯಾಪ್ ನೋಡ್ಕೊಂಡು ಬನ್ನಿ.
ಬದನೆಕಾಯಿ ಎಣ್ಣೆಕಾಯಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಉದ್ದ ಮೆಣಸು 10, ಶೇಂಗಾ ಬೀಜ 4 ಚಮಚ, ಬಿಳಿ ಎಳ್ಳು 1.5 ಚಮಚ, ಕೊತ್ತಂಬರಿ 1 ಚಮಚ, ಜೀರಿಗೆ ಅರ್ಧ ಚಮಚ, ತೆಂಗಿನ ತುರಿ ಸ್ವಲ್ಪ, ಹುಳಿ ಸ್ವಲ್ಪ, ಟೊಮ್ಯಾಟೊ 1, ಈರುಳ್ಳಿ 2, ಶುಂಠಿ ಅರ್ಧ ಇಂಚು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಬದನೆಕಾಯಿ 6, ಎಣ್ಣೆ, ಬೆಲ್ಲ 1 ತುಂಡು, ಗರಂ ಮಸಾಲ 1 ಚಮಚ. ಬದನೆಕಾಯಿ ಎಣ್ಣೆಗಾಯಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಆನ್ ಮಾಡಿ ಒಂದು ಬಾಣಲೆ ಇಟ್ಟು ಅದಕ್ಕೆ 1.5 ಚಮಚ ಬಿಳಿ ಎಳ್ಳು, 4 ಚಮಚ ಶೇಂಗಾ ಬೀಜ ಹಾಕಿ ಸ್ವಲ್ಪ ಬಿಸಿಯಾಗುವವರೆಗೆ ಹುರಿದುಕೊಂಡು ಅದನ್ನ ಪ್ಲೇಟ್ಗೆ ಹಾಕಿ ಪಕ್ಕಕ್ಕಿಡಿ. ಇನ್ನು ಅದೇ ಬಾಣಲೆಗೆ 1 ಚಮಚ ಎಣ್ಣೆ ಹಾಕಿ ಅದು ಬಿಸಿಯಾದ ಬಳಿಕ 1 ಇಂಚು ಶುಂಠಿ, 5 ಬೆಳ್ಳುಳ್ಳಿ, 1 ಹೆಚ್ಚಿದ ಈರುಳ್ಳಿ, 1 ಹೆಚ್ಚಿದ ಟೊಮ್ಯಾಟೊ, 1 ಹಿಡಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಮಸಾಲೆಯನ್ನ ಪ್ಲೇಟ್ಗೆ ಹಾಕಿ ತಣ್ಣಗಾಗಲು ಪಕ್ಕಕ್ಕಿಡಿ. ಅದೇ ಬಾಣಲೆಗೆ 10 ಚಮಚ ತೆಂಗಿನ ಎಣ್ಣೆ ಹಾಕಿ ಅದು ಬಿಸಿಯಾದ ಬಳಿಕ ಅದಕ್ಕೆ ಸೀಳಿಕೊಂಡ ಬದನೆಕಾಯಿ ಹಾಕಿ ಎಣ್ಣೆಯಲ್ಲಿ ಕರಿದುಕೊಂಡು ಅದನ್ನ ಪ್ಲೇಟ್ಗೆ ಹಾಕಿ ಪಕ್ಕಕ್ಕಿಡಿ. ಒಂದು ಮಿಕ್ಸಿ ಜಾರಿಗೆ ಆಗಲೇ ಹುರಿದಿಟ್ಟ ಬಿಳಿ ಎಳ್ಳು, ಶೇಂಗಾ, ಫ್ರೈ ಮಾಡಿದ 10 ಉದ್ದ ಮೆಣಸು, ಅರ್ಧ ಚಮಚ ಜೀರಿಗೆ, ಕೊತ್ತಂಬರಿ 1 ಚಮಚ, ಹುಳಿ ಸ್ವಲ್ಪ, ತೆಂಗಿನ ತುರಿ ಸ್ವಲ್ಪ, ಅರ್ಧ ಚಮಚ ಅರಿಶಿನ ಹುಡಿ, ಆಗಲೇ ಫ್ರೈ ಮಾಡಿದ ಮಸಾಲೆ, 1/4 ಕಪ್ ನೀರು ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳಿ. ನಂತರ ಆಗಲೇ ಬಾಣಲಿಯಲ್ಲಿ ಉಳಿದ ಎಣ್ಣೆಗೆ ಹೆಚ್ಚಿದ ಅರ್ಧ ಈರುಳ್ಳಿ ಹಾಕಿ ಕಂದು ಬಣ್ಣ ಬರುವವರೆಗೆ ಫ್ರೈ ಮಾಡಿ. ನಂತರ ರುಬ್ಬಿಕೊಂಡ ಮಿಶ್ರಣವನ್ನು ಹಾಕಿ 1/4 ಕಪ್ ನೀರು, 1 ತುಂಡು ಬೆಲ್ಲ, ಗರಂ ಮಸಾಲ 1 ಚಮಚ, 1.5 ಚಮಚ ಉಪ್ಪನ್ನು ಹಾಕಿ ಕುದಿಯಲು ಬಿಡಿ. ಮಸಾಲೆ ಕುದಿ ಬಂದ ಬಳಿಕ ಫ್ರೈ ಮಾಡಿದ ಬದನೆಕಾಯಿಯನ್ನ ಹಾಕಿ 2 ನಿಮಿಷ ಮುಚ್ಚಳವನ್ನ ಮುಚ್ಚಿಟ್ಟು ಬೇಯಲು ಬಿಡಿ. 2 ನಿಮಿಷದ ಬಳಿಕ ಮುಚ್ಚಳ ತೆಗೆದು ಒಂದು ಪ್ಲೇಟ್ಗೆ ಸರ್ವ್ ಮಾಡಿದ್ರೆ ರುಚಿ ರುಚಿಯಾದ ಬದನೆಕಾಯಿ ಎಣ್ಣೆಗಾಯಿ ಸವಿಯಲು ಸಿದ್ಧ.
ಎಸ್ ವೀಕ್ಷಕರೇ, ಇದನ್ನೀಗ ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಿದೆ ಅಂತ.
ತುಂಬ ಚೆನ್ನಾಗಿದೆ ಮೇಡಮ್. ಆ್ಯಂಡ್ ಖಾರ ಆದಿಪ್ಪಡು ಇವನ್ ಬದನೆಲ್ಲ ಎಣ್ಣೆ ಫ್ರೈ ಮಲ್ತಿನ ಹತ್ರ. ಸೊ ಒಂಜಿ ಡಿಫ್ರೆಂಟ್ ಆಯ್ನ ಅಂಚಿನ ಟೇಸ್ಟ್ ಕೊರೊಂದುಂಡು. ಸೊ ಯಾನು ಇಲ್ಲಲ್ಲಿ ಮಾತ್ರ ಬದನೆ ತಿನ್ನೊಂದಿತ್ತು. ಸೊ ಈ ರೆಸಿಪಿ ಒಂಥರ ಡಿಫ್ರೆಂಟ್ ಆದುಂಡು. ಸೊ ಮಾತ್ರೆಗ್ಲ ಇಷ್ಟ ಅವು ಈ ರೆಸಿಪಿ ಮಲ್ತು ತಿಂಡ್ರೆ. And thank you so much ma'am, ಇಂಚಿಂದ್ರ ಒಂಜಿ ಬ್ಯೂಟಿಫುಲ್ ಆಯ್ನ ಅಂಚಿನ ರೆಸಿಪಿನ ನಮ್ಮ ಕಾರ್ಯಕ್ರಮನ ಟ್ರೈ ಮಂತ್ ಕೊರ್ನಕ್ಕೆ. Thank you. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಒಂದು ಸಂಚಿಕೆಯನ್ನು ಅದ್ಭುತವಾದಂಥ ರೆಸಿಪಿಯನ್ನು ಮಮತಾ ಅವರು ನಮಗೋಸ್ಕರ ರೆಡಿ ಮಾಡಿಕೊಟ್ರು. ಸೊ ನೀವು ಕೂಡ ಮನೆಯಲ್ಲಿ ಈ ರೆಸಿಪಿಯನ್ನು ಟ್ರೈ ಮಾಡಿ, ಖಂಡಿತವಾಗಿಯೂ ನಿಮಗೆ ಇಷ್ಟ ಆಗ್ಬೋದು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇಂತಹದ್ದೇ ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ಅತಿಥಿಯ ಜೊತೆ ನಾನು ಸಿಗ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.